Bigg Boss season 10 live ಅಪ್ಡೇಟ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇದು ರಾತ್ರಿ ಕಂಪ್ಲೀಟ್ ಲೈಟ್ ಆಫ್ ಆಗಿ ಬಿಫೋರ್ 10 ಮಿನಿಟ್ಸ್ ಮಲಗೋಕ್ಕಿಂತ ಮುಂಚೆ ಏನೇನು ಆಗ್ತಾಯಿದೆ ಮನೆಯಲ್ಲಿ ನೋಡ್ಕೊಂಬರೋಣ. ಫುಲ್ ನೈಟು ಅಂದರೆ ಆ್ಯಕ್ಚುಲಿ ಇದು ನಾನು ನೋಡ್ತಿರೋದು 3:30 AM ಅಲ್ಲಿ ಈ ಲೈವನ್ನು ನೋಡ್ತಿರೋದು. ಇದು ಕಿಚನಲ್ಲಿ ನಡೀತಾ ಇದೆ. ಕಿಚನಲ್ಲಿ ಇಲ್ಲಿ ಯಾರ್ಯಾರು ಇದ್ದಾರಪ್ಪ ಅಂದರೆ ತನಿಷ್ ಅವರು, ಕಾರ್ತಿಕ್ ಅವರು ಮತ್ತು ವಿನಯ್ ಅವರು ಇದ್ದಾರೆ ಅಂತಲೇ ಹೇಳ್ಬೋದು. ಇಲ್ಲಿ ವಿನಯ್ ಅವರು ಆ್ಯಕ್ಚುಲಿ ಏನು ಮಾಡ್ತಾ ಇದ್ದಾರಪ್ಪ ಅಂದರೆ ಅವರು ಕಿಚನ್ನ ಕ್ಲೀನ್ ಮಾಡ್ತಾ ಇದ್ದಾರೆ. ಅವರು ಕೆಲಸ ಅದನ್ನೇ ಕೊಟ್ಟಿರ್ತಾರೆ ಕ್ಯಾಪ್ಟನ್ ಅವರು. ಅದಕ್ಕೆ ಕಿಚನನ್ನು ಕಂಪ್ಲೀಟಾಗಿ ಕ್ಲೀನ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು ಇಲ್ಲಿ. ಆಮೇಲೆ ನೆಕ್ಸ್ಟ್ ಟಾಪಿಕ್ ಬಂದುಬಿಟ್ಟು ನಾಳೆ ಸ್ಯಾಟರ್ಡೇ ಅಂದರೆ ನಮ್ಮ ಕಿಚ್ಚ ಸುದೀಪ್ ಸರ್ ಅವರು ಬರ್ತಾರೆ. ಇನ್ನು ಏನೇನು ಕಾದಿದೆಯೋ ಯಪ್ಪ, ಏನೇನೆಲ್ಲ ಆಗೋಯ್ತಲ್ಲ ಈ ಸರ್ತಿ, ಏನೇನು ತಗೋತಾರೋ ಕ್ಲಾಸ್ಗಳು, ಏನು ಕತೆನೋ, ತುಂಬ ಸಖತ್ ಭಯ ಆಗ್ತಾಯಿದೆ ನನಗಂತ ವಿನಯ್ ಅವ್ರು ಹೇಳ್ತಾರೆ. ಭಯ ಏನಿಲ್ಲ, ನಮಗಂತೂ ಪ್ರಾಕ್ಟೀಸ್ ಆಗಿಬಿಟ್ಟಿದೆ ಉಗಿಸ್ಕೊಂಡು ಉಗಿಸ್ಕೊಂಡು. ಅದೇನು ಮಾಮೂಲಿ ನಮಗೆ ಉಗಿಸ್ಕೊಳ್ಳೋದೇನು, ಅವ್ರು ಹೇಳ್ತಾರೆ, ನಾವು ಮತ್ತೆ ಮತ್ತೆ ಅದೇ ಕತೆ ನಮ್ಮದು. ಮೈಕಲ್ಲು ತುಕಾಲಿಗಂತೂ ಎಷ್ಟು ಹೇಳಿದ್ರು ಅಷ್ಟೇ, ಅವರು ಉಗಿಸ್ಕೋತಾರೆ, ಮತ್ತೆ ಒರೆಸ್ಕೊಂಡು ಅದೇ ತಪ್ಪನ್ನ ಮಾಡ್ತಾ ಹೋಗ್ತಾ ಇದ್ದಾರೆ. ಅದು ಮುಗಿದೇ ಹೋಯ್ತಲ್ಲ ಇನ್ನೇನು, ಕಂಪ್ಲೀಟ್ ಮಿಸ್ಟೇಕಲ್ಲೇ ಕಳೆದೋಗ್ಬಿಟ್ವಿ. ಜಗಳ ಮಿಸ್ಟೇಕ್ಗಳು ಇದರಲ್ಲೇ ಕಳೆದೋಯ್ತು ನಮ್ಮದು ಕಂಪ್ಲೀಟಾಗಿ ಅಂದ. ಆಮೇಲೆ ಸಂಗೀತ ವಿಚಾರಕ್ಕೆ ಬಂದುಬಿಡ್ತಾರೆ. ಸಂಗೀತ ಅವರು ಒಂದು ಸರ್ತಿ ವಾದ ಮಾಡೋಕ್ಕೆ ನಿಂತಿದ್ರಲ್ಲಪ್ಪ ಸುದೀಪ್ ಅವ್ರ ಜೊತೆ, ಯಪ್ಪ ಅವಳಂತೂ ವಿಚಿತ್ರ ಬಿಡು. ಆಮೇಲೆ ನಮ್ಮದಂತೂ ಈ ಒಂದು ಬಿಗ್ ಬಾಸ್ ಸೀಸನಲ್ಲಿ ನೋಡಿದ್ರೆ ಬರೀ ನಮ್ಮ ಇಬ್ಬರು ಜಗಳನೇ ಫುಲ್ ಹೈಲೈಟ್ ಆಗಿರಬೇಕು ಅಂತ ಅಂದ್ಕೊಂಡಿದ್ದೀನಿ ನಾನು ಹೊರಗಡೆ. ಅದು ಹೆಂಗೆ ತೊಗೊಂಡಿದ್ದಾರೆ ಜನಗಳು, ಪಾಸಿಟಿವ್ ನೆಗೆಟಿವ್ ತೊಗೊಂಡಿದ್ದಾರೋ ಗೊತ್ತಿಲ್ಲ. ಆ್ಯಕ್ಚುಲಿ ಸಂಗೀತ ಅಂತೂ ಇವಾಗಂತೂ ಹೆಂಗೆ ಆಡ್ತಾಯಿದ್ದಾರೆ ಅಂತ ನನಗೊಂದು ಅರ್ಥ ಆಗ್ತಿಲ್ಲ ಗುರು. ಅವಳು ಒಂಥರ ವಿಚಿತ್ರವಾಗಿ ಆಡ್ತಾ ಇದ್ದಾಳೆ. ಬಟ್ ಜನಗಳು ನೋಡ್ತಾ ಇರ್ತಾರೆ, ಅವರ ಒಂದು ಅನಿಸಿಕೆ ಏನೇನು ಆಗ್ತಾಯಿದೆ ಈ ಒಂದು ಎಪಿಸೋಡ್ನಲ್ಲಿ ಏನು ತೋರಿಸ್ತಾರೆ ಅದು ಗೊತ್ತಿಲ್ಲ. 24 ಗಂಟೆಯಲ್ಲಿ ಸ್ವಲ್ಪ ಪಾರ್ಟ್ನ ತೋರಿಸ್ತಾರೆ, ಬಟ್ ಇಲ್ಲಿ ಏನೇನು ನಡೀತಿದೆ ಅವರಿಗೆ.